ನಿಮ್ಮಲ್ಲಿರುವಂತಹ ಗೊಂದಲಗಳನ್ನು ಪರಿಹರಿಸೋದಕ್ಕೆ ಇವರಿಗಿಂತ ಸೂಕ್ತ ಸಂಪನ್ಮೂಲ ವ್ಯಕ್ತಿ ಖಂಡಿತವಾಗಿ ಸಿಗೋದು ಬಹಳ ಕಡಿಮೆ ಅಂತ ಅನ್ಸುತ್ತೆ. ಹಾಗಾಗಿ ನಮ್ಮ ಕರೆಗೆ ಓಗೊಟ್ಟು ಬಂದಿರುವಂತಹ ನಮ್ಮ ಪ್ರೀತಿಯ ಮಂಜುನಾಥ್ ಸರ್ ಅವರಿಗೆ ಎಲ್ಲರ ಪರವಾಗಿ ಜೋರಾದ ಚಪ್ಪಾಳೆಯೊಂದಿಗೆ ಮತ್ತೊಮ್ಮೆ ಆತ್ಮೀಯ ಸ್ವಾಗತವನ್ನ ಕೋರ್ತಾ ಇದ್ವಿ. ಇದೀಗ C E T Counseling ಬಗೆಗಿನ ನಿಮ್ಮ ಪ್ರಶ್ನೆಗಳಿಗೆ, ನಿಮ್ಮ ಗೊಂದಲಗಳಿಗೆ, ನಿಮ್ಮಲ್ಲಿರುವಂತಹ ಕುತೂಹಲಗಳಿಗೆ ಉತ್ತರವಾಗಿ ಈ ಸೆಷನ್ ಅನ್ನ ನಡೆಸಿಕೊಡಲಿದ್ದಾರೆ ಸನ್ಮಾನ್ಯ ಶ್ರೀ ಮಂಜುನಾಥ್ ಇವರು.
ಇದೆಯಾ? ಎಲ್ಲರಿಗೂ ನಮಸ್ಕಾರ. ಈ ಸುಂದರ ಸಮಾರಂಭದ ಹಾಜರಿರ್ತಕ್ಕಂಥ ಎಲ್ಲ ಸನ್ನಿಹಿತರು, ಮುಖ್ಯವಾಗಿ ವಿದ್ಯಾರ್ಥಿಗಳು, ಪೋಷಕರು ಮತ್ತು ಮೀಡಿಯಾದವರು ಹಾಗೂ ಈ ಒಂದು ವರ್ಷ ಸಿ ಇ ಟಿ ಪರೀಕ್ಷೆಯಲ್ಲಿ ಸಾಧನೆ ಮಾಡಿ, ಅದ್ಭುತ ಸಾಧನೆ ಮಾಡಿ ಇಲ್ಲಿ ಹಾಜರಿರ್ತಕ್ಕಂಥ ಮತ್ತು ಭವಿಷ್ಯವನ್ನು ರೂಪಿಸ್ಕೊಳ್ಳೋದಕ್ಕೆ ಇಲ್ಲಿ ಇರತಕ್ಕಂಥ ಎಲ್ಲ ಸನ್ನಿಹಿತರಿಗೆ ನನ್ನ ನಮಸ್ಕಾರಗಳು. ಈಗ ಈಗಾಗಲೇ ಸಾಕಷ್ಟು ಜನ ತಮಗೆ ಅತ್ಯುತ್ತಮ ಭಾಷಣದ ಮೂಲಕ ವಿದ್ಯಾಭ್ಯಾಸ ಅಂದರೆ ಏನು, ಅದರ ಮುಂದಿನ ಗುರಿ ಹೇಗಿರಬೇಕು, ಕನಸುಗಳು ಹೇಗಿರಬೇಕು ಎಲ್ಲದರ ಬಗ್ಗೆ ಮಾಹಿತಿ ಕೊಟ್ಟಿದ್ದಾರೆ. ನಾನು ಯಾವುದ್ರ ಬಗ್ಗೆನೂ ಹೋಗೋದಿಲ್ಲ. ಡೈರೆಕ್ಟಾಗಿ ಈಗ ಲೇಟ್ ಆಗ್ತಿರೋದ್ರಿಂದ directly get into this C E T counseling. So friends, you are aware that already C E T ಏನಕ್ಕೆ ಮಾಡ್ತಾರೆ ಎಲ್ಲ ನಿಮ್ಗೆ ವಿಷಯ ಗೊತ್ತಿದೆ. ಎಸ್ಪೆಷಲಿ ಸೈನ್ಸ್ ಸ್ಟೂಡೆಂಟ್ಸ್ಗೆ ಇದು ಬಹಳ ಮುಖ್ಯವಾದಂಥ ಒಂದು ಘಟ್ಟ ಇದು. ಹಾಗಾಗಿ ಇಲ್ಲಿ ತಾವುಗಳಾಗಲೇ ಪಿ ಯು ಸಿ ಬರೀತಾ ಇರ್ಬೇಕಾದ್ರೆ ನಾವು ಅಪ್ಲಿಕೇಶನ್ ಕಾಲ್ ಮಾಡಿದ್ವಿ ಕೆ ಇ ಇಂದ, ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದಿಂದ. ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಏನು ಅಂತ ಹೇಳಿದ್ರೆ, ಮೊದಲು ಅದನ್ನು ಸಿ ಇ ಟಿ ಸೆಲ್ ಅಂತ ಕರೀತಾ ಇದ್ರು. ತೊಂಬತ್ನಾಲ್ಕರಲ್ಲಿ ಅದು ಪ್ರಾರಂಭ ಆಯಿತು. ಅದಕ್ಕೂ ಮೊದಲೇ ಡೈರೆಕ್ಟರ್ ಆಫ್ ಟೆಕ್ನಿಕಲ್ ಎಜುಕೇಷನ್ ನೋಡ್ತಾ ಇದ್ರು. ತದನಂತರ ತೊಂಬತ್ನಾಲ್ಕರಲ್ಲಿ ಇದನ್ನು ಸಿ ಇ ಟಿ ಸೆಲ್ ಅಂತ ಸರ್ಕಾರ ಮಾಡಿತು, headed by some executive director ಅಂತ. ಆನಂತರ ಅದು ಸಿ ಇ ಟಿ ಎಕ್ಸಾಮಿನೇಷನ್ ಮಾತ್ರ ಮಾಡ್ತಾ ಇತ್ತು, to determine the merit or to determine the rank for admission to various professional courses ಅಂತ ಮಾಡ್ಕೊಂಡಿತ್ತು. ಸೊ ಅದನ್ನು ನಡ್ಸ್ಕೊಂಬಂದರು ಹಾಗೇನೆ. ತದನಂತರ after seeing the success of the organization, it was yes please, it was decided by the government that uh, this uh, cell can also take up additional burden or responsibility of uh, conducting examinations for various government organizations. ಹಲವಾರು ಸರ್ಕಾರಿ ಇಲಾಖೆಗಳಲ್ಲಿ ಇರ್ತ ಖಾಲಿ ಇರ್ತಕ್ಕಂಥ ಹುದ್ದೆಗಳನ್ನು ಈಗಾಗಲೇ ಬೇರೆ ಬೇರೆ ಸಂಸ್ಥೆಗಳು ಮಾಡ್ತಾ ಇವೆ, ಮುಖ್ಯವಾಗಿ ಕೆ ಪಿ ಎಸ್ ಎಲ್ ಮಾಡ್ತಾ ಇದೆ. ಆದರೆ ಅವರಿಗೆ ವರ್ಕ್ಲೋಡ್ ಜಾಸ್ತಿ ಆಗಿದೆ ಅಂತ ಹೇಳ್ಕೊಂಡು ಇದನ್ನು ಕೆ ಇ ಅವರು ಮಾಡಿ ಅಂತ ಇದನ್ನು ನಮಗೆ ಕೊಟ್ಟರು. So it was in two thousand six that the responsibility given to K E A, and K E A is fantastically doing the job of recruiting the people to various government departments. So ಅದನ್ನು ಮಾಡ್ಕೊಂಡು ಬಂದಿದೆ. So that is the responsibility of job of this K E A, conducting C E T examinations for academics as well as for recruitment examinations. ಇದು ನಮ್ಮ ಧ್ಯೇಯೋದ್ದೇಶ. ತದನಂತರ ಈಗ ನಾವು ನೋಡ್ತಾ ಇದ್ದೀವಿ, ಆ, ನಾನು ಪಿ ಯು ಸಿ ಪಾಸ್ ಮಾಡಿದ್ದೀನಿ, ನಾನು ನೀಟ್ಗೆ ಹೋಗ್ಬೇಕಾ, ಜೆ ಡಬಲ್ ಎಕ್ಸಾಮಿನೇಷನ್ ಬರೀಬೇಕಾ, ಎಂ ಸಿ ಟಿ ಬರೀಬೇಕಾ, ನಾನು inside candidate, out out of state candidate, lot of things will come up in front of K E A. So ನಿಮ್ಮಲ್ಲಿರ್ತಕ್ಕಂಥ ಈಗ ಒಂದು ಇದೇನು ಅಂತ ಹೇಳಿದರೆ, ತಾವು ಸಿ ಇ ಟಿ ಬರಿಬೇಕು ಅಂದ್ಕೊಂಡು ಆಗಲೇ ಬರೆದಿದ್ದೀರಿ, ಅದನ್ನು ಪರೀಕ್ಷೆ ಸುತ್ತ ತಾವು ಆಗಲೇ ಅಟೆಂಡ್ ಮಾಡಿ ಅಪ್ಲಿಕೇಶನ್ ಹಾಕ್ಕೊಂಡು ಯೂಸರ್ I D password ಪಡ್ಕೊಂಡು ಎಲ್ಲ ಮುಂದೆ ಬಂದಿದ್ದೀರಿ ಆಗಲೇ ತಾವು. ಜೊತೆಗೆ ಕ್ವಾಲಿಫೈಯಿಂಗ್ ಎಕ್ಸಾಮಿನೇಷನ್ಸ್ ಏನಿದೆ ಅದನ್ನು ನಾವು ಆಗಲೇ ನಿಮಗೆ ಬ್ರೋಷರ್ ಎಲ್ಲ ಕೊಟ್ಟಿದ್ವಿ. Who are all eligible for what ಅನ್ನೋದನ್ನು ತಾವು ಆಗಲೇ ತಿಳ್ಕೊಂಡಿದ್ದೀರಿ. What all the kinds of this reservations available, that also you are pretty sure. If I belong to some category, then I should apply for that ಅಂತ ನನಗೆ ಗೊತ್ತಿರುತ್ತೆ ನನಗೆ. ಇನ್ that direction ಏನೇನು ನನ್ನ ವಸ್ತುಗಳನ್ನು ಅಥವಾ ಏನೇನು ರೆಕಾರ್ಡ್ಗಳನ್ನ ನಾನು ರೆಡಿ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆನೂ, ದಾಖಲಾತಿಗಳನ್ನ ರೆಡಿ ಮಾಡ್ಕೋಬೇಕು ಅನ್ನೋದು ನನಗೆ ಗೊತ್ತಿರುತ್ತೆ. ಸೊ ಈ ಎಲ್ಲ ಹಿನ್ನೆಲೆಯಲ್ಲಿ ನಮ್ಗೆ ಏನೇನು ಅವಶ್ಯಕತೆ ಇದೆ ಎಲ್ಲದನ್ನು ನಾವು ರೆಡಿ ಮಾಡ್ಕೊಂಡಿರ್ತೀವಿ. In addition to that one, it may be academic records, academic reservations ಇರ್ತಕ್ಕಂಥದ್ದು. ನನಗೆ ಏನಾದರೂ ಅಕಸ್ಮಾತು ಸ್ಟಡಿ ಸರ್ಟಿಫಿಕೇಟ್ ಇದೆಯಾ, ಅದು ನಾನು ಅಪ್ಡೇಟ್ ಮಾಡ್ಕೊಂಡಿದ್ದೀನಾ, ಸೊ ನಾನು ಯಾವ ಕ್ಲಾಸಿಗೆ ನಾನು ಸಂಬಂಧಪಟ್ಟವನು, class A B C D up to M N O ತನಕ ನಮ್ಮಲ್ಲಿ ಕ್ಲಾಸಸ್ ಉಂಟು. So you belong to which class, for which have you prepared the documents ready with you, all these things will come into picture. So in addition to that uh, study certificate, you do have other reservations like this religious minority, then other uh, linguistic minority. ಈ ಒಂದು ಆ, ವಿಷಯದಲ್ಲಿ ಬಂದಾಗ ನಾವು ಮೆಡಿಕಲ್ ಇದನ್ನು ಹೆಚ್ಚಿಗೆ ನೋಡ್ತೀವಿ. ನಾವು ಮೆಡಿಕಲ್ ಸೀಟ್ ಅಲಾಟ್ಮೆಂಟಲ್ಲಿ ಲಿಂಗ್ವಿಸ್ಟಿಕ್ ಮೈನಾರಿಟಿ ಮತ್ತು ರಿಲಿಜಿಯಸ್ ಮೈನಾರಿಟಿಗೆ ಸೆಪರೇಟ್ ಸೀಟ್ಸ್ ಇರುತ್ತೆ. ಹಾಗಾಗಿ ಅದನ್ನು ನಾವು ಸೆಪರೇಟ್ ರಿಸರ್ವೇಷನ್ ಅಂತ ಕೊಡ್ತೀವಿ ನಾವು. ಅದಕ್ಕೆ ಸಂಬಂಧಪಟ್ಟಂಗೆ ನಿಮ್ಮಲ್ಲಿ ದಾಖಲೆಗಳು ರೆಡಿ ಇದೆಯಾ, ಅದನ್ನು ಚೆಕ್ ಮಾಡ್ಕೋಬೇಕು. ಈಗಾಗಲೇ ಇವೆಲ್ಲ ಪಡ್ಕೊಂಡಿರ್ತಾರೆ, ನೀವು ಆಗಲೇ ಪಡ್ಕೊಂಡು ನಮ್ಮಲ್ಲಿ ಅಪ್ಲೋಡ್ ಮಾಡಿರ್ತೀರಿ ನೀವು. So in addition to that one, something like rural reservation, Kannada medium reservation, ಇದನ್ನು ಸಹ ತಾವುಗಳು ಮಾಡ್ಕೊಂಡಿರ್ತಾರೆ ಅಂತ ನಾನು ಭಾವಿಸಿದ್ದೀನಿ. So in case if you belong to this Kannada medium, then you should have this Kannada study certificate from one to tenth. ಒಂದರಿಂದ ಹತ್ತನೇ ತರಗತಿ ಓದಿರ್ತಕ್ಕಂಥದ್ದು ಕನ್ನಡ ಮೀಡಿಯಂ ಓದಿರೋದಕ್ಕೆ ನಿಮ್ಮ ಹತ್ರ ದಾಖಲೆ ಇರಬೇಕು. ಅದು ಬಿಟ್ಟು in case you are a rural candidates, then you should have studied in the rural area identified or notified by the government. ಆ ಏರಿಯಾದಲ್ಲಿ ತಾವು ಹತ್ತು ವರ್ಷಗಳ ಕಾಲ ತಾವು ಓದಿರಬೇಕು. ಇಲ್ಲಿಗೆ ಒನ್ ಟು ಟೆಂತ್ ಮಾತ್ರ ತಾವುಗಳು ಓದಿರಬೇಕು. Twelfth, eleven twelfth we don't consider. If you have studied from one to ten, ten years of study in the rural areas notified by the government, then you are also eligible for this rural quota. So all these things is pertaining to your uh, study academic uh, areas. Coming to constitutional reservations, something like I belong to any of the category S C, S T, category one, two A, two B, three A, three B, all these things. ಇದಕ್ಕೆ ಸಂಬಂಧಪಟ್ಟಂಗೆ ನಾವು ಇಲ್ಲಿ ದಾಖಲೆಗಳನ್ನ ಇಟ್ಕೊಂಡಿದ್ದೀವಾ? ಸೊ ಅದನ್ನು ಸಹ ತಾವು R D number ಮೂಲಕ ತಾವು ಅದನ್ನು ಪಡ್ಕೊಂಡಿರ್ಬೇಕಾಗತ್ತೆ. That means R D means revenue department number ಕೊಟ್ಟಿರ್ತಾರೆ ಅವರು. ಸೊ ಹಾಗಾಗಿ ಈ ಎಲ್ಲ ಸರ್ಟಿಫಿಕೇಟ್ಗಳನ್ನು ತಾವು ಪಡ್ಕೊಂಡು ಇಟ್ಕೊಂಡಿದ್ರೆ ಇಟ್ಕೊಂಡಿರ್ತೀರ ಮತ್ತು ಅದನ್ನು ಕ್ಲೈಮ್ ಮಾಡಿರ್ತಾರೆ ನಾನು ಭಾವಿಸ್ತೇನೆ. ಸೊ ಇಷ್ಟೆಲ್ಲ ಮಾಡಿ ತದನಂತರ if you claim any of the special category ಯಾವ್ದಿರ್ಬೋದು, something like N C C ಇರ್ಬೋದು, N S S N S S ಇಲ್ಲ ಎನ್ ಸಿ ಸಿ ಇರ್ಬೋದು, ಅಥವಾ defence, ex defence, C R P F, so all these reservations ಅದಕ್ಕೂ ಸಹ ತಾವು ಅರ್ಹರಾಗಿರ್ತೀರಿ. ಸೊ ಅದನ್ನು ತಾವು ಅರ್ಹರಾಗಿದ್ದರೆ ಪಕ್ಷದಲ್ಲಿ ಆ ಡಾಕ್ಯುಮೆಂಟ್ಸ್ನ ತಾವು ಆಗಲೇ ಅಪ್ಲೋಡ್ ಮಾಡಿರ್ತೀರ ಅಥವಾ ನಮಗೆ ಸಬ್ಮಿಟ್ ಮಾಡಿರ್ತೀರ. In addition to that one, something like the sports, very important. This time what we done is, earlier ಸ್ಪೋರ್ಟ್ಸ್ಗೆ ನಾವು ಸರ್ಟಿಫಿಕೇಟ್ ನೀವು ಸಬ್ಮಿಟ್ ಮಾಡಿದ್ಮೇಲೆ ನೀವು ಒಲಿಂಪಿಕ್ಸಲ್ಲಿ ಆಡಿರ್ಬೋದು ಅಥವಾ ಕಾಮನ್ವೆಲ್ತಲ್ಲಿ ಆಡಿರ್ಬೋದು ಅಥವಾ ಇಂಟರ್ನ್ಯಾಷನಲ್ ಅಥವಾ ನ್ಯಾಷನಲ್ ಅಥವಾ ಸ್ಟೇಟ್ ಲೆವೆಲ್ ಎಲ್ಲ ಆಟಗಳು ಆಡಿದ್ದಾಗ ನೀವು ಸರ್ಟಿಫಿಕೇಟ್ ಪ್ರೊಡ್ಯೂಸ್ ಮಾಡ್ತಾ ಇದ್ರಿ. ಈ ಒಂದು ಸರ್ಟಿಫಿಕೇಟನ್ನು ನಾವು ಆ ಸಂಬಂಧಪಟ್ಟ ಇಲಾಖೆ ಕಳಿಸ್ತಾ ಇದ್ವಿ. ಆ ಇಲಾಖೆಯವರು ಅದನ್ನು ವೆರಿಫೈ ಮಾಡಿ ತದನಂತರ ನಮಗೆ ಪ್ರಿಫರೆನ್ಸ್ ಅಂತ ಕೊಡ್ತಾ ಇದ್ರು, P one, P two, P three, P four, P five ಅಂತ. ಸೊ ಹಾಗಾಗಿ ಪ್ರೀ ಒನ್ ಪ್ರೀ ಒನ್ ಇದ್ದವನಿಗೆ ಪ್ರಿಫರೆನ್ಸ್ ನಂಬರ್ ಪಿ ಒನ್ ಇದ್ದವನಿಗೆ ಹೆಚ್ಚಿಗೆ ಇದು ಹೈಯರ್ ಇದು ಅಂತ ರ್ಯಾಂಕ್ ಅಂತ, ಪಿ ಟು ಇದ್ದವನು, ಪಿ ತ್ರೀ ಇದ್ದವನು, ಪಿ ಒನ್ ಫಸ್ಟ್ ಸೀಟ್ ಕೊಟ್ಟು ಪಿ ಟುಗೆ ನೆಕ್ಸ್ಟ್ ಕೊಡ್ತಾ ಇದ್ವಿ. ಈ ಥರ ಇತ್ತು. But it led to some sort of issues and then it went up to Supreme Court. So ಹಾಗಾಗಿ last time our executive director wrote to government and ನಾವು this time onwards ಈ ವರ್ಷದಿಂದ ಅದನ್ನು ನಾವು ಏನು ಮಾಡಿದ್ವಿ ಅಂತ ಹೇಳಿದ್ರೆ, no preference, it is given the weightage each of the sports which is played at international level, national level, something like that. ಅದನ್ನು ನೋಡಿ ಅವ್ರಿಗೆ ವೆಯ್ಟೇಜ್ ಸರ್ಕಾರ ಕೊಟ್ಟಿದೆ. ಈ ನಾನು ಇಂಟರ್ನ್ಯಾಷನಲ್ ಆಡಿದರೆ ಒಂದು ಮಾರ್ಕ್ಸು, ನ್ಯಾಷನಲ್ ಇನ್ನೊಂದು ಮಾರ್ಕ್ಸು, ಈ ಥರ ಒಂದು ವೆಯ್ಟೇಜ್ ಕೊಟ್ಟಿದೆ. ಈ ಒಂದು ವೆಯ್ಟೇಜ್ ಕೊಟ್ಟಿರೋದ್ರಿಂದ it is easy for us to rank the students according to the merit. So ಇದು ಒಂದು ಬದಲಾವಣೆ ಆಗಿರ್ತಕ್ಕಂಥದ್ದು. ಸೊ ಇಷ್ಟೆಲ್ಲ ದಾಖಲೆಗಳನ್ನ ತಾವುಗಳು ರೆಡಿ ಮಾಡ್ಕೊಂಡಿರ್ತೀರ ಅಂತ ನಾನು ಭಾವಿಸ್ತೀನಿ, ಅಪ್ಲೋಡ್ ಮಾಡಿರ್ತೀರ ಅಂತ ಅನ್ಕೋತೀನಿ. ನಾವು ಆಫ್ಟರ್ ಆಲ್ these things ನಾವು we are waiting for only the C E T results. The moment C E T results are out, I think I be knowing my rank. ನಾ ಎಲ್ಲಿ ನಿಂತ್ಕೋತೀನಿ ಅಂತ ನನಗೆ ಗೊತ್ತಿರುತ್ತೆ. ತದನಂತರ ಮುಂದೆ ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ನೆಕ್ಸ್ಟ್ ಕೌನ್ಸಿಲಿಂಗ್ ಪ್ರೊಸೆಸ್ ಶುರುವಾಗುತ್ತೆ. So till now we are written the examination, we are waiting for the results. Qualifying examination ಆಯಿತು, ಅಲ್ಲಿ ಫಿಫ್ಟಿ ಪರ್ಸೆಂಟು, ಮತ್ತು ಇಲ್ಲಿ C E T fifty percent put together average ತೊಗೋತೀವಿ. ತೊಗೊಂಡು ನಿಮ್ಮ ರಿಸಲ್ಟ್ಸನ್ನು ನಾವು ಡಿಕ್ಲೇರ್ ಮಾಡ್ತೀವಿ. As far as medical, dental and AYUSH is concerned, you are pretty sure that you are supposed to write only NEET examination. So ಅಲ್ಲಿ ನೀಟ್ ಎಕ್ಸಾಮಿನೇಷನ್ ನೀವು ಬರೆದ ಮೇಲೆ ಆ ಒಂದು ಆಲ್ ಇಂಡಿಯಾ ರ್ಯಾಂಕನ್ನೇ ಪರಿಗಣಿಸಿ ನಾವು ಇಲ್ಲಿ ಸೀಟನ್ನು ಕೊಡ್ತೀವಿ. Very important point. So do not get confused between C E T and the NEET. C E T we do conduct examination, NEET we don't conduct examination. But we have already invited, instructed you to apply along with the C E T candidates. Application ಹಾಕೊಳ್ಳಿ ನೀವು, ಯಾಕೆಂದ್ರೆ ನಿಮ್ಗೆ ಡೇಟಾಬೇಸ್ ಬೇಕಲ್ಲ ನಮಗೆ, how to give the seats in future. ಅದಕ್ಕೋಸ್ಕರ ನಾವು ನಿಮ್ಗೆ ಆಗಲೇ ಹೇಳಿರ್ತೀವಿ ನಾವು.
You have instructed all the candidates who are going to write this NEET examination to apply right now. Means you to register the can you have to register along with C E T ಅಂತ ಮೊದಲೇ ಹೇಳಿದ್ವಿ ನಾವು. ಸೊ ಅದು ಮಾಡ್ಕೊಂಡಿರ್ತೀರಿ. ಇನ್ಸ್ಪೈಟ್ ಆಫ್ it, ನಿನ್ನೆ ಮೊನ್ನೆಲ್ಲ ಬಂದಂಥ ಒಂದು ಡಿಮ್ಯಾಂಡಲ್ಲಿ ಔಟ್ ಆಫ್ ಸ್ಟೇಟ್ನವರು ನಮ್ಮ ಇನ್ಸ್ಟೇ ಇನ್ಸೈಡ್ ಇವರನ್ನೇ ನಮಗೆ ಸಾಕಷ್ಟು ಅವಕಾಶ ಆಗಿಲ್ಲ, ದಯಮಾಡಿ ಇನ್ನೊಂದು ಅವಕಾಶ ಕೊಡಿ ಅಂತ ಕೇಳಿದ್ದಕ್ಕೆ ನಾವೀಗ ಮತ್ತೊಂದು ಅವಕಾಶವನ್ನು ಕೊಟ್ಟಿದ್ದೇವೆ. ನೀಟ್ ಅಭ್ಯರ್ಥಿಗಳು ಯಾರು ಇಲ್ಲಿ ಎಕ್ಸಾಮ್ ತಗೊಂಡಿದ್ದು ಅಪ್ಲಿಕೇಶನ್ ಹಾಕಿಲ್ಲ ಅಂಥವರು ಮತ್ತೊಮ್ಮೆ ಈಗ ಅಪ್ಲಿಕೇಶನ್ ಹಾಕೊಳ್ಳೋಕೆ ಅವಕಾಶ ಕೊಟ್ಟಿದ್ದೀವಿ. ಸೊ ದಯಮಾಡಿ those who miss this applying to K E K E A, they can also apply right now. Not for C E T, it's only for NEET. Okay, so ಈಗ ಸಿ ಇ ಟಿದು ಎಕ್ಸಾಮಿನೇಷನ್ ಮಾಡಿದ್ದೀವಿ, ಅವಾಗ ಕೌನ್ಸಲಿಂಗ್ ಮಾಡ್ತೀವಿ.
ಹ್ಞೂ ನಿನ್ನ ಆಲ್ಮೋಸ್ಟ್
ನೀಟ್ಗೆ ನಾವು ಕೌನ್ಸಲಿಂಗ್ ಮಾಡ್ತೀವಿ. ನೀಟ್ ಬಂದಾಗ ನಮಗೆ eighty five percent of the seats are reserved for the state and fifteen percent for all India quota. So NEET ಸೀಟ್ಸ್ನ ಹೇಳ್ತಾ ಹೇಳ್ತಾ ಹೋಗ್ತೀನಿ. ಈಗ ನೀಟಲ್ಲಿ ಎಂಬತ್ತೈದು ಪರ್ಸೆಂಟು ಸ್ಟೇಟ್ ಕೋಟಾ ಇರುತ್ತೆ, fifteen percent all India quota ಇರುತ್ತೆ. ಸೊ ಹಾಗಾಗಿ ತಾವು if you wish to compete for all India quota also, there is nothing wrong. You can definitely compete for all India quota and get the seat in all India quota itself. All India quota means is the quota available in Karnataka in the same colleges, but the quota is given by the all India. This thing. Uh, the, beyond that one, eighty-five percent of the quota is definitely is there uh, for K E A to allot. ಇದನ್ನು ಕೆ ಇ ಎ ಅಲಾಟ್ ಮಾಡ್ತೀವಿ. So this is what the nomenclature is. ಇದಾದ ನಂತರ ಈಗ ನಾನು ಹೇಳ್ತಾ ಇದ್ದೆ, ಈಗ ರಿಸಲ್ಟ್ ಬರುತ್ತೆ. ರಿಸಲ್ಟ್ ಬರ್ತಾ ಇದ್ದಂಗೆ ನಮಗೆಲ್ಲ ಆತಂಕ ಶುರು ಆಗುತ್ತೆ, ನನ್ನ ಪೊಸಿಷನ್ ಗೊತ್ತಾಗುತ್ತೆ ಎಲ್ಲಿ ಅಂತ. ಸೊ ಹಾಗೆ ನಾನು ಆಗಲೇ ಇಲ್ಲಿವರೆಗೆ ಏನು ಕೆ ಇ ವೆಬ್ಸೈಟನ್ನು ಸಾಕಷ್ಟು ನೋಡ್ತಾ ಇರ್ತೀನಿ. ಕಳೆದ ಒಂದು ಬಾರಿ ವೆಬ್ಸೈಟು ಎಲ್ಲ ನಮ್ಮಲ್ಲಿ ವೆಬ್ಸೈಟಲ್ಲಿ ಇರುತ್ತೆ. ಸೊ ಹಾಗಾಗಿ if you can access our website for the previous year's results and the process, definitely you'll be able to come to know or exactly where do you stand ಅಂತ ಒಂದು ವಿಷಯ ಗೊತ್ತಾಗುತ್ತೆ.
ಲಾಸ್ಟ್ ಇಯರ್
ಕಳೆದ ಬಾರಿ ಯಾವುದೋ ಒಂದು ಕಟ್ ಆಫ್ ಇರುತ್ತೆ ಇದರಲ್ಲಿ ಕಾಲೇಜಲ್ಲಿ, ಆ ರ್ಯಾಂಕ್ ನನಗೆ ಬೇಕು ಅಂತೇಳಿ ಯಾರನ್ನೋ ಕೇಳಿದ್ರೆ ಮಾಹಿತಿ ಸಿಗಲ್ಲ. You can access your website, K E website, and find out where exactly what was the cut off for that particular college ಅಂತ.
ಏನು ಮಾಡೋದು?
ಸೊ ಹೀಗಾಗಿ ಇದೆಲ್ಲ ಒಂದು ಸ್ಟಡಿ ಮಾಡ್ಕೊಂಡು ಈಗಾಗಲೇ ತಾವು ರೆಡಿ ಇರ್ತೀರ ಅಂತ ಭಾವಿಸ್ತೇನೆ. ಇನ್ನು ಮುಂದೆ ಈಗ ರಿಸಲ್ಟ್ ಬರ್ತಾ ಇದ್ದಂಗೆ ನಾವು ಮೊದಲನೇ ಪ್ರಶ್ನೆ ಮಾಡ್ತಕ್ಕಂಥದ್ದು ಏನು ಅಂತ ಹೇಳಿದ್ರೆ ವೆರಿಫಿಕೇಷನ್ ಆಫ್ ಡಾಕ್ಯುಮೆಂಟ್ಸ್.
ఎగ్జిట్ ఉంటుంది.
ಇದು ನಾವು ಕಳೆದ ಬಾರಿ ಎಲ್ಲ ಮಾಡಿದ್ವಿ.
రాసుకో
ಹಲವಾರು ಜಿಲ್ಲೆಗಳಲ್ಲಿ ಮತ್ತು ಕೆ ಇ ಎನಲ್ಲಿ ಕರೆಸ್ಕೊಂಡು ಎಲ್ಲರನ್ನೂ ನಾವು ಡಾಕ್ಯುಮೆಂಟ್ ವೆರಿಫಿಕೇಷನ್ ಮಾಡಿದ್ವಿ.
డాక్యుమెంట్ వెరిఫికేషన్.
Whatever documents you submitted, it needs to be verified. ಯಾಕಂದ್ರೆ ನೀವೇನೋ ಕ್ಲೈಮ್ ಮಾಡ್ತೀರಾ, ಕೆಟಗರಿ ಕ್ಲೈಮ್ ಮಾಡ್ತೀರಾ, ಅದು ನಿಜ ಇರ್ಬೋದು, ಸುಳ್ಳು ಇರ್ಬೋದು, ಅಥವಾ ತಪ್ಪಿರ್ಬೋದು, ಔಟ್ ಆಫ್ ಡೇಟ್ ಆಗಿರ್ಬೋದು, ವ್ಯಾಲಿಡಿಟಿ ಎಕ್ಸ್ಪೈರ್ ಆಗಿರ್ಬೋದು. All those things will come into picture. So ಅದಕ್ಕೋಸ್ಕರ ನಾವೇನು ಮಾಡ್ತೀವಿ, ಡಾಕ್ಯುಮೆಂಟ್ ವೆರಿಫಿಕೇಷನ್ ಎವ್ರಿ ಇಯರ್ ಮಾಡ್ತೀವಿ. But we used to do it in different places in Karnataka. ಅದನ್ನು ಈ ವರ್ಷ ಲಾಸ್ಟ್ ಇಯರ್ ತಪ್ಪಿಸಿದ್ದೀವಿ. ತಪ್ಪಿಸಿ ಲಾಸ್ಟ್ ಇಯರ್ಲಿ ಬಿ ಇ ಆಫೀಸ್ ಕಳಿಸಿದ್ವಿ ನಾವು. ಕೆಲವೆಲ್ಲ ಬಿ ಇ ಆಫೀಸ್ ಕಳಿಸಿ ಅಲ್ಲಿ ವೆರಿಫೈ ಮಾಡಿಸ್ಕೊಳ್ಳಿ ಹೇಳಿದ್ವಿ. But this time onwards it is fantastic. The application itself is application cum verification model ಅಂತ.
Application cum verification module. So at the time of uh, applying only, your data has been verified. The moment I enter my register number of tenth, my all our my data of the one to tenth standard is obtained through SATS number. ನಿಮಗೆಲ್ಲ ಗೊತ್ತೇ ಇದೆ, ಈಗಿನ ಜನ್ರೇಷನ್, ಮಳೆ ಜನ್ರೇಷನ್ ಅಲ್ಲ, ಈ ಯಾರು ಒಂದು ಎಂಟು ವರ್ಷ ಓದ್ತಿರೋದಿಲ್ಲ, ಸ್ಯಾಟ್ಸ್ ನಂಬರ್ ಅಂತ ಕೊಟ್ಟಿರ್ತಾರೆ ಅವ್ರಿಗೆ. ಸೊ ಹಾಗೆ ಈ ಸ್ಟೂಡೆಂಟ್ ಅಚೀವ್ಮೆಂಟ್ ಟ್ರ್ಯಾಕ್ಸ್ ಟ್ರ್ಯಾಕಿಂಗ್ system ಅಂತ ಆ ಸ್ಯಾಟ್ಸ್ ನಂಬರನ್ನು ಎಂಟ್ರಿ ಮಾಡ್ತಿದ್ದಂಗೆ ನಮಗೆ ಕಂಪ್ಲೀಟ್ ಹುಡುಗನ ಡೇಟಾ ಬರುತ್ತೆ one to tenth. Tenth marks marks ನಮಗೆ ಡೇಟಾ ಬೇಸ್ ತೊಗೊಂಡಿರ್ತೀವಿ, ಪಿ ಯು ಸಿ ತೊಗೊಂಡಿರ್ತೀವಿ. So we will be able to compare the marks that you have entered along with the mark that is supplied by the given by the department. So thereby if it matches, will proceed further. So ಇದೇ ರೀತಿ ಸಿ ಬಿ ಎಸ್ ಸಿ ಏನಾಗುತ್ತೆ, I C S C ಏನಾಗುತ್ತೆ, ಅದನ್ನು ಕೇಳ್ತೀರಿ ತಾವುಗಳು. ಅದನ್ನು we are trying to get the data from C B S C board and I C S C board. It's difficult to get the information from I C S C board it's every time, but somehow will get it. ಅದನ್ನು ತೊಗೊಂಡು ನಾವು ಅದನ್ನು ಅಲ್ಲಿ ನಂತರ ಅದನ್ನು ವೆರಿಫೈ ಮಾಡಿ ಮುಗಿಯುತ್ತೆ. That means the document verification is done, is already over almost without your physical intervention. ತಾವುಗಳೇನು ಬಂದಿಲ್ಲ, ತಾವುಗಳನ್ನು ಸಬ್ಮಿಟ್ ಮಾಡಿಲ್ಲ, ನಾವಾಗಲೇ ನಿಮ್ಮ ದಾಖಲೆಗಳನ್ನು ಆಗಲೇ ಆನ್ಲೈನ್ ಮೂಲಕ ಕಳಿಸಿ ವೆರಿಫೈ ಮಾಡಿದ್ದೀವಿ. ತಮಗೊಂದು ಪ್ರಶ್ನೆ ಬರ್ಬೋದೇನೋ, ನಾನು ಆ, ಕೆಲವು ಎನ್ ಸಿ ಸಿ ಸ್ಪೋರ್ಟ್ಸು ಈಗ ಡಿಫೆನ್ಸ್ ಎಲ್ಲ ನಾನು ಸಬ್ಮಿಟ್ ಮಾಡಿದ್ದೆ, ಇದರ ದಾಖಲೆ ಪರಿಶೀಲನೆ ನಾನು ಬರಬೇಕಂತ ನೀವು ಕೇಳ್ಬೋದೇನೋ. Not necessary. Even those documents also been sent online to the various departments for verification. So ಹಾಗಾಗಿ ಅದನ್ನು ಅವ್ರು ಮಾಡಿ ಕಳಿಸ್ಕೊಡ್ತಾ ಇದ್ದಾರೆ, ಅದು ಏನು ತೊಂದರೆ ಇಲ್ಲ. ಎಕ್ಸೆಪ್ಟ್ ಫಾರ್ ಫಿಸಿಕಲಿ ಡಿಸೇಬಲ್ಡ್, ಅದನ್ನು ಮಾತ್ರ ನಾವು ಏನು ಮಾಡ್ತೀವಿ, ಪಿ ಎಚ್ ಪಿ ಎಸ್ ಅನ್ನು ಕರೆಸಿ ನಾವು ಒಂದ್ಸಲ ಅಲ್ಲಿ ವೆರಿಫೈ ಮಾಡಿಸ್ತೀವಿ. But for because doctor has to come and has to verify, so ನಾವೇನು ಮಾಡೋದಕ್ಕೆ ಬರಲ್ಲ, ಹಾಗೆ ಡಾಕ್ಟರ್ ಕರೆಸಿ ನಾವಲ್ಲಿ ವೆರಿಫೈ ಮಾಡಿಸಿ ಅದನ್ನು ಡಿಕ್ಲೇರ್ ಮಾಡ್ತೀವಿ. So with this background we are set for announcement of this result and also the we are ready for counselling ಅಂತ. ಸೊ ಕೌನ್ಸಲಿಂಗ್ನಲ್ಲಿ ಶುರು ಆಗ್ತಿದ್ದಂಗೆ ಇದೆಲ್ಲ ಆಗ್ತಿದ್ದಂಗೆ ಸೀಟ್ ಮ್ಯಾಟ್ರಿಕ್ಸನ್ನು ಫಸ್ಟ್ ನಾವು ಕೊಡಬೇಕಾಗುತ್ತೆ. ಸೊ ಇಲ್ಲಿ ಮೊದಲನೇದಾಗಿ ರಿಸಲ್ಟ್ ಬಂತು, ಎಲ್ಲ ಆಗ್ತಿದ್ದಂಗೆ ಡಾಕ್ಯುಮೆಂಟ್ ವೆರಿಫಿಕೇಷನ್ ಆಗಿದೆ. ಈಗ ನಾನು ಮುಂದಕ್ಕೆ ಹೋಗಬೇಕು ಅಂತ ಹೇಳಿದ್ರೆ ನನಗೆ ನನಗೆ ವೆರಿಫಿಕೇಷನ್ ಸ್ಲಿಪ್ ಬೇಕು. So all these documents which have been verified has to be put it in black and white, and we need to issue a verification slip. This verification slip will be enabled in the software. ವೆಬ್ಸೈಟಲ್ಲಿ ಮಾಡಿರ್ತೀವಿ ನಾವು. You will be able to download this particular verification slip. ಅದನ್ನು ಡೌನ್ಲೋಡ್ ಮಾಡ್ತಿದ್ದಂಗೆ ನೀವು ಏನು ಕೆಟಗರಿ, ನಿಮ್ಮ ಮಾರ್ಕ್ಸ್ ಎಷ್ಟು, ನಿಮ್ಮ ಕೆಟಗರಿ ಏನು ಕ್ಲೈಮ್ ಮಾಡಿದಿರಿ, ರಿಸರ್ವೇಷನ್ಸ್ ಏನು, everything will be available in that verification slip. Most importantly, that one secret key is going to be given there. Very important. So please do not share that secret key with anyone. If something happens, then you will be responsible. ನಾನೇನು ಮಾಡ್ತೀನಿ, ತೊಗೊಂಡು ನನ್ನ ಫ್ರೆಂಡಿಗೆ ಒಂದು ಕೊಟ್ಟಿರ್ತೀನಿ, ಮಾಡ್ಕೊಡಪ್ಪ ಅಂತ. ಫ್ರೆಂಡು ಅದನ್ನು ಎಂಟ್ರಿ ಮಾಡಿರ್ತಾನೆ. ತದನಂತರ ನಾನು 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 ಕಡೆಗೆ ಮತ್ತೆ ಎಂಟ್ರಿ ಮಾಡ್ತೀನಿ. ಸೊ ಹಾಗಾಗಿ ನಂತರ ಮತ್ತೆ ಫ್ರೆಂಡ್ ಮಾಡ್ತಾನೆ ಅನ್ನೋ ಗೊತ್ತಿಲ್ಲ, ಹೇಳೋಕ್ಕಾಗಲ್ಲ. So these things are happen in our case. And call center ಹೋಗಿ ಅಲ್ಲಿ ಇಲ್ಲಿ ಹೋಗಿ ಬೇರೆ ಕಡೆ ಮಾಡ್ಕೋತಾರೆ, ಅಲ್ಲೂ ಸುಧಾ ಹೆಚ್ಚು ಕಡಿಮೆ ಆಗ್ಬೋದೇನೋ. ಇವೆಲ್ಲ ನೀವು ಅವಾಯ್ಡ್ ಮಾಡಬೇಕು ಅಂತ ಹೇಳಿದ್ರೆ I request all of you to do it yourself. For that you need to make lot of exercise. ಸಾಕು ಸ್ಟಡಿ ಮಾಡಬೇಕು, ಅದನ್ನು ನೋಡ್ತಾ ಇರಬೇಕು. ದಿನಕ್ಕೆ ಅಟ್ಲೀಸ್ಟ್ ಎರಡು ಸಲ ನೀವು ಏನನ್ನ ವೆಬ್ಸೈಟ್ ನೋಡಿ ಅಂತ ನಾವು ಗೈಡ್ ಮಾಡ್ತಾ ಇರ್ತೀವಿ ಯಾವಾಗಲೂ. We request all of you to at least see the website daily twice. ಇವತ್ತು ಮೊಬೈಲ್ ಇದೆ ನಮ್ಮ ಹತ್ರ, ಏನು ತೊಂದರೆ ಇಲ್ಲ. ಸಿನಿಮಾ ನೋಡ್ತೀವಿ, ಬೇರೆ ನೋಡ್ತಾ ಇರ್ತೀವಿ. ಅದ್ರ ಬದಲು ಬೆಳಿಗ್ಗೆ ಒಂದ್ಸಲ, ಸಂಜೆ ಒಂದ್ಸಲ ಕೂತ್ಕೊಂಡು ತೆಗೆದು ನೋಡಿದ್ರೆ ಸಾಕು, latest updates will be available there. Therefore it's my humble request to all the students is to see that you visit our website twice a day, ಬೆಳಿಗ್ಗೆ ಒಂದ್ಸರಿ, ಸಾಯಂಕಾಲ ಒಂದು ಮಾಡಿ ಅಂತ. So after downloading the this verification slip, you need to proceed further. ಏನು ಮಾಡಬೇಕು ಮುಂದಕ್ಕೆ ಅಂತ ಹೇಳಿದ್ರೆ, ನಾನು ನನಗೆ ಬೇರೆ ಬೇರೆ ಮಾಹಿತಿ ಬೇಕು. ಫಾರ್ ಎಕ್ಸಾಂಪಲ್, ನನಗೆ ಯಾವ್ಯಾವ ಕಾಲೇಜ್ ಏನೇನು ಸೀಟ್ ಸೀಟ್ ಇದೆ, ಇದ್ರ ಬಗ್ಗೆ ಎಲ್ಲ ಮಾಹಿತಿ ಇಲ್ಲ. So the government is going to issue seat matrix and also I need to know about the fee structure, ಏನೇನು ಫೀಸ್ ಇದೆ ಅನ್ನೋದನ್ನು. ಸೊ ಹಾಗಾಗಿ the government is going to issue seat matrix and also the fee structure. Seat matrix include the seat available in all the institutions and in all the branches. ಯಾವ್ಯಾವ ಬ್ರಾಂಚಲ್ಲಿ ಯಾವ್ಯಾವ ಕೆಟಗರಿಗೆ ಎಷ್ಟೆಷ್ಟು ಸೀಟ್ ಅನ್ನೋದನ್ನು ಸರ್ಕಾರ ನಮಗೆ ಕೊಡುತ್ತೆ. ಈ ಒಂದು ಸೀಟ್ ಮ್ಯಾಟ್ರಿಕ್ಸನ್ನು ಪಡ್ಕೊಂಡು ನಾವು ವೆಬ್ಸೈಟ್ ಅನೌನ್ಸ್ ಮಾಡ್ತೀವಿ. The moment that is announce, you are ready for further process ಅಂತ. ಸೊ ನಿಮಗೆ ಸೀಟ್ ಮ್ಯಾಟ್ರಿಕ್ಸ್ ಬಂದಿದೆ, ಈಗ ಯಾವ ಕಾಲೇಜ್ ಗೊತ್ತು ಗೊತ್ತಿದೆ, ಫೀ ಗೊತ್ತಿದೆ. ಇನ್ನು ಮುಂದಿನ ಕೆಲಸ ಏನಪ್ಪ ಅಂತ ಹೇಳಿದ್ರೆ ನಮಗೆ ಆಪ್ಷನ್ ಎಂಟ್ರಿ ಮಾಡ್ತಕ್ಕಂಥದ್ದು. ಸೊ ಈಗ ನಾನು ಆಯ್ಕೆ ಮಾಡ್ಕೋಬೇಕು, ಯಾವ್ಯಾವ ಕಾಲೇಜ್ ಬೇಕು, ಯಾವ್ಯಾವ ಕೋರ್ಸ್ ಬೇಕು, ಹೀಗೆ ಅಂತೆಲ್ಲ ನಾನು ಆಯ್ಕೆ ಮಾಡ್ಕೋಬೇಕು. ಇದನ್ನು ಮಾಡ್ಬೇಕಾದ್ರೆ ನಾನು ಮೊದಲು ಗೊಂದಲ ಶುರು ಆಗುತ್ತೆ ನನಗೆ. ನಾನು ಟಾಪ್ ಮೋಸ್ಟ್ ಮೆರಿಟ್ ತೆಗೆದಿದ್ದೀನಿ, ಇಲ್ಲೆಲ್ಲ ಭಾಳ ವಿದ್ಯಾರ್ಥಿಗಳು ಬಂದಾಗಲೇ ಪ್ರೈಸ್ ತೊಗೊಂಡಿದ್ದಾರೆ. ಸೊ ಹಾಗಾಗಿ ಅಂಥ ವಿದ್ಯಾರ್ಥಿಗಳು ಈಗ ನಾನು ಮೆಡಿಕಲ್ಗೆ ಹೋಗ್ಲಾ, ಅಥವಾ ಇಂಜಿನಿಯರಿಂಗ್ ಬರಲಾ, ಅಥವಾ ಡೆಂಟಲ್ಗೆ ಹೋಗ್ಲಾ, ಅಥವಾ ಅಗ್ರಿಕಲ್ಚರ್ಗೆ ಹೋಗ್ಲಾ, ಅಥವಾ ವೆಟರ್ನರಿಗೆ ಹೋಗ್ಲಾ, ಅಥವಾ ಫಾರ್ಮಸಿಗೆ ಹೋಗ್ಲಾ, ಅಥವಾ ಆಯುರ್ವೇದಿಕ್ ಹೋಗ್ಲಾ, all these issues will come into picture. In that case our portal will enable you to give your options. Options ಹೇಗೆ ಮಾಡಬೇಕು ಅಂತ ಹೇಳಿದ್ರೆ, ಅಲ್ಲಿ ಮೂರು ವಿಂಡೋ ಇರುತ್ತೆ. ಲೆಫ್ಟ್ ಸೈಡಲ್ಲಿ ಫಸ್ಟ್ ಒಂದು ವಿಂಡೋ ಇರುತ್ತೆ, ಆಪ್ಷನ್ ಎಂಟ್ರಿ ಅಂತ ಒಂದು ಇರುತ್ತೆ ಅಲ್ಲಿ. ಅಲ್ಲಿ ತಾವು ಹೋಗಿ ಮೊದಲು ಡಿಸಿಪ್ಲಿನ್ ಸೆಲೆಕ್ಟ್ ಮಾಡಬೇಕು. ನನಗೆ ಫಾರ್ ಎಕ್ಸಾಂಪಲ್ ಟಾಪಲ್ಲಿ ಇದ್ದೀನಿ ನಾನು, ನನ್ನ ನೀಟು ರ್ಯಾಂಕಿಂಗ್ ಕೊಟ್ಟಿದ್ದಾರೆ, ಪ್ಲಸ್ ಕೆ ಸಿ ಟಿನಲ್ಲೂ ರ್ಯಾಂಕ್ ತೊಗೊಂಡಿದ್ದೀನಿ, ಎರಡರಲ್ಲೂ ಎಲಿಜಿಬಿಲಿಟಿ ಇದ್ದೀನಿ ನಾನು. ಅದಕ್ಕೋಸ್ಕರ I would like to go for first medical ಅಂತ. ಸೊ ನಾನೇನು ಮಾಡ್ತೀನಿ, ಫಸ್ಟ್ ಮೆಡಿಕಲ್ ಸೀಟನ್ನು ಬ್ಯಾಂಗ್ಳೂರ್ ಮೆಡಿಕಲ್ ಕಾಲೇಜಿಂದ ಹಾಕ್ಕೋತೀನಿ ನಾನು.
ನಂತರ ಮೈಸೂರು ಮೆಡಿಕಲ್ ಕಾಲೇಜ್ ಹಾಕ್ತೀನಿ. ನನಗೆ ಆಮೇಲೆ ಬೇರೆ ಕಾಲೇಜ್ಗಳು ಯಾವ ಇಷ್ಟ ಇಲ್ಲ, ನಾನು ಟಾಪಲ್ಲಿದ್ದೀನಿ ನಾನು. So I would like to go for computer science in R V C ಅಂತ ಹಾಕೋತೀನಿ. ಸೊ ಇಂಜಿನಿಯರಿಂಗ್ ಸೆಲೆಕ್ಟ್ ಮಾಡಿ ಕಂಪ್ಯೂಟರ್ ಸೈನ್ಸ್ ನಂಬರ್ ತ್ರೀ ಹಾಕಬೇಕು. Then again I would like to go for dental ಅಂತ ಅನ್ಕೋತೀನಿ, ನಂಬರ್ ಫೋರ್ ಡೆಂಟಲ್ ಸೆಲೆಕ್ಟ್ ಮಾಡಿ ನಂಬರ್ ಫೋರ್ ಡೆಂಟಲ್ ಹಾಕಬೇಕು. This is how you are supposed to make the option entry. So what is the maximum number of option entries that you can make? There is no end. Any number of option entry you can make. ಹಂಗಂತ ಒಂದು ಸಾವಿರ ಹಾಕಲ್ಲ ಸರ್, ಹಾಕ್ಬೋದು, ನೋ ಇಶ್ಯೂ. ಎರಡು ಸಾವಿರ ಹಾಕಲ್ಲ, ಹಾಕ್ಬೋದು. It will provide you opportunity. Question is, am I ready to go to Bidar? Is it not? And once you make the option entry, ಅವ್ರು ಹೇಳ್ತಾ ಇರಲ್ಲ, ಕಾಲೇಜು ನನ್ನ ಮನೆ ಪಕ್ಕ ಇದೆಯಾ ಅಥವಾ ಇನ್ಫ್ರಾಸ್ಟ್ರಕ್ಚರ್ ಚೆನ್ನಾಗಿದೆಯಾ, ಲೆಕ್ಚರರ್ಸ್ ಚೆನ್ನಾಗಿದೆಯಾ, ಮೋಸ್ಟ್ ಇಂಪಾರ್ಟೆಂಟ್ಲಿ ಪ್ಲೇಸ್ಮೆಂಟ್ ಚೆನ್ನಾಗಿದೆಯಾ, ಎಲ್ಲರೂ ನೋಡೋದು ಅದೇ ತಾನೇ ಈಗಿನ ಕಾಲದಲ್ಲಿ. ಸೊ ಇವೆಲ್ಲ ನೋಡ್ಕೊಂಡು ನಾವು ಒಂದು ನಿರ್ಧಾರಕ್ಕೆ ಬಂದಿರ್ತೀನಿ. So I would have made a list of nearly about twenty twenty five thirty institution ಮಾಡ್ಕೊಂಡಿರ್ತೀನಿ, ಐವತ್ತು ಇನ್ಸ್ಟಿಟ್ಯೂಷನ್ ಮಾಡ್ಕೊಂಡಿರ್ತೀನಿ. ಅಷ್ಟು ಇನ್ಸ್ಟಿಟ್ಯೂಷನ್ಗಳನ್ನು ನಾನು ಅಲ್ಲಿ ಎಂಟ್ರಿ ಮಾಡ್ತೀನಿ. ಎಂಟ್ರಿ ಮಾಡಿ ನಂತರ ನಾನು ಅದೇನು ಮಾಡ್ತೀನಿ, ಸೇವ್ ಮಾಡಿ ಇಟ್ಕೊಂಡಿರ್ತೀನಿ. ಬಹುಶಃ ನಂಗೆ ನಾಳೆ ನನ್ನ ಫ್ರೆಂಡ್ ಸಿಗ್ತಾರೆ ಅಥವಾ ನಮ್ಮ ಪೇರೆಂಟ್ಸ್ ಫ್ರೆಂಡ್ ಸಿಗ್ತಾರೆ, ಏನೋ ಹೇಳ್ತಾರೆ, ಇಲ್ಲೆಲ್ಲ ಹಾಕಲ್ಲ ಚೆನ್ನಾಗಿಲ್ಲ, ಅದು ನಂಬರ್ ಒನ್ ಮಾಡು, ನಂಬರ್ ಟೂ ಮಾಡು, ತ್ರೀ ಮಾಡು. Yes, it is possible. Same day, next day, until the last day it is possible to make alterations there. So ನೀವು ಎಡಿಟ್ ಮಾಡಿ ಅದನ್ನು ಮೇಲೆ ಕೆಳಗಡೆ ಮಾಡ್ಕೊಂಡು ಅದನ್ನು ಹೀಗೆ on the last day you are going to submit the button. Submit button last day ಒತ್ತೀರ ನೀವು. When once the submit button is pressed, I think that is the end of it. You don't have any other further opportunities to change.